ಏನು ಮೇಡಮ್ ನೀವು? ಹಾಂ, ಅಲ್ಲ, ಕಳ್ಳರು ಹಿಡೀರಿ ಅಂತಂದರೆ CCTV ಕ್ಯಾಮ್ರಾದು ಫುಟೇಜ್ ಕೊಟ್ಟಿರೋರ್ನೇನೆ ಹಿಡ್ಕೊಂಬಂದು ನೀವು ಇದು ಮಾಡ್ತಾ ಇದ್ದೀರಾ, ಇದು ಅನ್ಯಾಯ. ಕಳ್ಳರು ಹಿಡಿಯೋಕ್ಕಾಗಲಿಲ್ಲ ಅಂತಂದರೆ ನೀವು ಬೇಕು ಅಂದರೆ ಬೇರೆ ಕಡೆಗೆ ಹೋಗಿ ರಾಜೀನಾಮೆ ಕೊಟ್ಬಿಟ್ಟು, ಅದು ಬಿಟ್ಬಿಟ್ಟು ಈ ಥರ ಎಲ್ಲ ಮಾಡೋದು ಚೆನ್ನಾಗಿರಲ್ಲ. ಹಾಂ, ನಾನೇ ಕಳ್ತನ ಮಾಡೋಣ? ಹಾಂ.
ಏಯ್, ಏನ್ ಜಾಸ್ತಿ ಮಾತಾಡ್ತಾ ಇದೆಯಲ್ಲ? ನಾವೆಲ್ಲನ ಅಬ್ಸರ್ವ್ ಮಾಡಿ ಹೆಂಗೆ ಏನು ಎತ್ತ ಅಂತ ತಿಳ್ಕೊಂಡೆ ಕಣೋ ನಿನ್ನ ಹೇಳ್ಕೊಂಡ್ ಬಂದಿರೋದು. ಅಷ್ಟು ಈಸಿಯಾಗಿ ಯಾರನ್ನು ಹಂಗೆ ಅರೆಸ್ಟ್ ಮಾಡಿ ಕರ್ಕೊಂಬರಕ್ಕಾಗಲ್ಲ. ನಮ್ಗೆ ಅನುಮಾನ ಐತೆ ಅಂದ್ಮೇಲೆ ಕರ್ಕೊಂಬಂದು ವಿಚಾರಣೆ ಮಾಡೋದು ನಮ್ಮ ಕರ್ತವ್ಯ. ನೀನು ಅದನ್ನ ಹೇಳ್ಬೇಕಾಗಿಲ್ಲ. ಹಾ, ಯಾರು ಅಂತ ಹೇಳಿ ಕಂಡಿಡ್ದೆ ಹಿಡಿತೀವಿ. ಹಾ, ನೀನ್ ಈ ತರ ಬಾಯ್ ಮಾಡ್ಬಿಟ್ಟು ನಮ್ಮ ಮೇಲೆ ಕೂಗಾಡ್ಬಿಟ್ರೆ ನಾವ್ ಎದ್ರಕೊಂಡು ಸುಮ್ಮನೆ ಆಗ್ತೀವಿ, ಇವನಲ್ಲ ಅಂತ ತಿಳ್ಕೊಂಡ್ಬಿಡ್ತೀವಿ ಅಂತ ತಿಳ್ಕೊಂಡಿದ್ಯೇನು? ಹಾ, ನಾವಿನ್ ನಿನ್ನಂತವ್ರನ್ನ ಎಷ್ಟು ಜನ ನೋಡಿಲ್ಲ. ಹಾ, ಎದ್ರುಕೊಂಡ್ರೆ ನಾವೇ ಅಂತ ತಿಳ್ಕೊಂತಾರೆ ಅಂತ ನಾ ಇಂಥ ಧೈರ್ಯವಾಗಿ ಮಾತಾಡೋರ್ನ ನೋಡಿದೀನಿ. ಹಾ, ನಾವಲ್ಲ ಮೇಡಮ್, ನಮ್ಗೇನು ಗೊತ್ತಿಲ್ಲ ಮೇಡಮ್ ಅಂತ ಅಮಾಯಕರ ತರ ನಟಿಸಿ ತಿರ್ಗಾ ಅವರೇ ಸಿಗಾಕೊಂಡಿರೋರ್ನು ನೋಡಿದೀವಿ, ಎಲ್ಲರನ್ನೂ ನೋಡಿದೀವಿ. ನೀನ್ ಸುಮ್ಮನೆ ಜಾಸ್ತಿ ಮಾತಾಡಬೇಡ. ನಾವ್ ಹೇಳಿದ ಪ್ರಶ್ನೆ ಕೇಳಿದ ಪ್ರಶ್ನೆ ಸರಿಯಾಗಿ ಉತ್ತರ ಕೊಡು. ಹಾ.
ಏನು ಮೇಡಮ್ ನೀವು ಹಿಂಗೆಲ್ಲ ಎದುರಿಸ್ತಾ ಇದ್ದೀರಾ? ಹಿಂಗೆಲ್ಲ ಎದುರಿಸೋದು ಚೆನ್ನಾಗಿರಲ್ಲ. ಅದೇನು ಕೇಳಬೇಕು ಅನ್ಕೊಂಡಿದ್ರು ಕೇಳ್ರಿ.
ಹೇಳೋ, 12 ಗಂಟೆ ರಾತ್ರಿಲಿ ಯಾಕೆ ಹೋಗಿದ್ದೆ ನೀನು? ಅಲ್ಲಿಂದ ಹೋದವನು ಎಲ್ಲಿಗೆ ಹೋದೆ? ಹಾ?
ನಾನು ಹೇಳಿದ್ನಲ್ಲ ಅವಾಗಲೇ, ಅವಾಗಲೇ ಹೇಳೋದು ಅಷ್ಟೇನೆ, ನಾನು ಇವಾಗ ಹೇಳೋದು ಅದೇನೆ. ಯಾವಾಗ ಹೇಳಿದ್ರು ಒಂದೇ ಉತ್ತರ. ನಾನು ಹುಲ್ಲು ಹಾಕೋಣ ಅಂತ ನೋಡಕ್ಕೆ ಹೋದೆ, ಹುಲ್ಲಿನೂ ತಿಂತಾ ಇದ್ವು ನಮ್ಮ ಹಸುಗಳು, ಅದಕ್ಕೆ ಸುಮ್ಮನಾದೆ. ಅದು ಬಿಟ್ಟರೆ ನಾನೊಂದು ಸಿಗರೇಟ್ ಸೇದನ ಅಂತ ಆ ಕಡೆ ಹೋದೆ. ಹಂಗೆ ನನ್ನ ಜೇಬಲ್ಲಿ ಇದ್ದಿದ್ದೊಂದು ಸೇದಿ ಹಂಗೆ ಆ ಕಡೆಯಿಂದ ಬಂದೆ ನಾನು.
ಹೌದಾ? ಮತ್ತೆ ಬೆಳಗ್ಗೆ 6 ಗಂಟೆ ಹಂಗೆ ನೀನು ಮನೇಲೇ ಇರ್ಲಿಲ್ವಂತಲ್ಲ, 8 ಗಂಟೆ 9 ಗಂಟೆ ಮನೆಗೆ ಬಂದಿ ಅಂತಲ್ಲ, ಎಲ್ಲಿಗೆ ಹೋಗಿದ್ದೆ ಅವತ್ತು ರಾತ್ರಿ? ಹಾ, ಯಾಕೆ 9 ಗಂಟೆಗೆ ಬಂದೆ, ಮನೇಲಿ ಇರ್ಲಿಲ್ವಂತಲ್ಲ? ನೀನ್ ಹೆಂಡ್ತಿನ ವಿಚಾರಿಸ್ಕೊಂಡ್ ಬಂದಿದ್ದೀನಿ ನಾನು. ಹಾ, ಮತ್ತೆ ನೀನು 12 ಗಂಟೆ ಹೊರಗೆ ಬಂದವನು ಮನೆಗೆ ಹೋಗಿಲ್ಲಂತೆ ನಿನ್ನ ಹೆಂಡ್ತಿನೇ ಹೇಳಿದ್ಲು.
ನನ್ನ ಹೆಂಡ್ತಿನ ಏನು ಹೇಳಿದ್ಲು ಮೇಡಮ್? ನಾನು ಅವತ್ತು ಮನೇಲೇ ಇದ್ದೆ. ಬೆಳಗ್ಗೆ ಅವಳಿಗೆ ಎದ್ದೋಗಿರೋದು ಗೊತ್ತಿಲ್ಲ. ಬೆಳಗ್ಗೆ ಎದ್ದೋಗಿ ನಾನು ಹೊಲ್ದ ಹತ್ರ ಹೋಗಿ 9 ಗಂಟೆಗೆ ಬಂದೆ ಅಷ್ಟೇನೆ. ಅವಳು ಹುಷಾರಿಲ್ಲ ಅಂತ ಮಲ್ಕೊಂಡಿದ್ಲು, ಅವಳಿಗೆ ಗೊತ್ತಾಗಿಲ್ಲ. ನಾನು ಮತ್ತೆ ಮನೆಗೆ ಹೋಗಿ ಮನಿಕೊಂಡು 6 ಗಂಟೆಗೆ ಎದ್ದೋಗಿರೋದು.
ಏಯ್, ನಮ್ಮ ಹತ್ರ ಸುಳ್ಳು ಹೇಳ್ಬೇಡ. ಹಾ, ನಾವು ಎಲ್ಲ ಸರಿಯಾಗಿ ಪಕ್ಕ ತಿಳ್ಕೊಂಡು ಬಂದಿದೀವಿ ವಿಷಯನ. ಸುಮ್ಮನೆ ಹಂಗೆಲ್ಲನ ಅರೆಸ್ಟ್ ಮಾಡ್ಕೊಂಬರಲ್ಲ ಯಾರನ್ನಂದ್ರ ಅವ್ರನ್ನ. ಹಾ, ಸುಮ್ಮನೆ ಹೇಳು, ಆ ಜಾನಿ ಎಲ್ಲಿಗೆ ಹೋಗಿದ್ದಾನೆ? ಹಾ, ಅವನು ಇದ್ದಿದ್ರೆ ಅವನು ಎತ್ತಾಕ ಬಂದಿದ್ರೆ ಸರಿಯಾಗೋದು. ರವಿ, ಇವ್ರನ್ನ ಒಳಗಡೆ ಎಳ್ಕೊಂಡೋಗಿ ಸರಿಯಾಗಿ ಟ್ರೀಟ್ಮೆಂಟ್ ಕೊಡಿ ಹೇಳ್ತೀನಿ ನಮ್ಮ ಸ್ಟೈಲಲ್ಲಿ, ಅವಾಗ ಬಾಯ್ ಬಿಡ್ತಾನೆ.
ಮೇಡಮ್, ನನಗೇನು ಗೊತ್ತಿಲ್ಲ, ನಾನೇನು ಮಾಡಿಲ್ಲ, ನಾನು ಯಾವ ಹಸುನು ಕಳ್ತನ ಮಾಡಿಲ್ಲ. ನೀವೇನು ಮೇಡಮ್ ಇದಕ್ಕಿದ್ದಂಗೆ ಹಿಂಗೆ? ಹಂಗೆಲ್ಲ ನಾನೇನು ಮಾಡಿಲ್ಲ. ವಿಚಾರಣೆ ಮಾಡಿದ್ರೆ ತಾನೇ ಪ್ರಶ್ನೆ ಕೇಳೋದ್ರ ಮೂಲಕ ಬಾಯೆಲ್ಲ ಕೇಳಿ. ಏನು ಟ್ರೀಟ್ಮೆಂಟ್ ಗೀಟ್ಮೆಂಟ್ ಅಂತಿದ್ದೀರಲ್ಲ, ಏನು ನಾನೇನೇನು ತಪ್ಪು ಮಾಡಿದ್ದೀನಾ?
ತಪ್ಪು ಮಾಡಿದ್ಯೋ ಇಲ್ವೋ ಅಂತ ಇನ್ನ ಸ್ವಲ್ಪ ಹೊತ್ತಲ್ಲಿ ನೀನೇ ಬಾಯ್ ಬಿಡ್ತೀಯ. ರವಿ, ಹೇಳ್ಕೊಂಡೋಗ್ರಿ ಇವನ್ನ ಒಳಗಡೆಗೆ. ಹಾ, ಬಾಯ್ ಬಿಡೋವರೆಗೂ ಬಿಡಬೇಡಿ, ಹೇಳಿರ್ತೀನಿ.
ನಡಿಯೋ ಒಳಿಕೆ, ನಡಿಯೋ.
ಏಯ್, ಸುಮ್ಮನೆ ನಿಜ ಹೇಳಿದ್ರೆ ಸರಿ. ಆ ಸಿದ್ದೂರ ಹಸುನ ಕದ್ಕೊಂಡೋಗಿ ಏನು ಮಾಡಿದ್ರಿ? ಹಾಂ, ಯಾಕೆ ಕದ್ರಿ ಹೇಳ್ರಿ. ನೋಡಿ ಸರ್, ನೀವು ಹಿಂಗೆಲ್ಲ ದೌರ್ಜನ್ಯ ಮಾಡೋದು ತಪ್ಪು, ಹಿಂಗೆಲ್ಲ ಮಾಡಂಗಿಲ್ಲ. ಹಾಂ, ಕಳ್ಳರು ಯಾರಿದ್ದಾರೋ ಅವ್ರನ್ನ ಹಿಡ್ಕೊಂಬಂದು ವಿಚಾರಣೆ ಮಾಡಿ, ನಮ್ಮನ್ನೆಲ್ಲ ಕೇಳೋದು. ನಾವು ಯಾವ ಹಸುನು ಕದ್ದಿಲ್ಲ. ಹೌದಾ? ನೀನು ಹಿಂಗೆ ಹೇಳಿದ್ರೆ ಬಾಯ್ ಬಿಡಲ್ಲ, ಇರು ಮಾಡ್ತೀನಿ ನಿನಗೆ. ಅಮ್ಮ, ಸರ್, ಏನು ಸರ್ ಹಿಂಗೆ ಹೋಯ್ತಾ ಇದ್ದೀರಾ? ನಾನೆಲ್ಲ ಕತ್ಕೊಂಡು ಹೋಗಿರೋದು. ನೀನಲ್ವಾ? ಅಮ್ಮ ಅಮ್ಮ, ಸರ್ ಹೊಡಿಬೇಡಿ ಸರ್, ಹೊಡಿಬೇಡಿ ಸರ್. ಅಮ್ಮ ಅಮ್ಮ, ನಿಂತ್ಕೊಳ್ಳೋ, ಎಲ್ಲಿಗೆ ಹೋಗ್ತೀಯೋ? ಅಯ್ಯೋ, ಬೇಡ ಸರ್, ನಾನೇನು ತಪ್ಪು ಮಾಡಿಲ್ಲ ಸರ್. ಅಮ್ಮ, ಸರ್ ಬೇಡ ಸರ್, ನನ್ಗೆ ಹೊಡಿಬೇಡಿ ಸರ್. ಏಯ್, ನೀನು ಇಲ್ಲೆಲ್ಲೂ ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ, ಎಲ್ಲೋದ್ರೂ ಸಿಗಾಕಣೆ ಸಿಗಾಕಂತ. ಏನು ಇದೇನೇನು ಹೊರ್ಗ ಮನೆ ಅನ್ಕೊಂಬಿಟ್ಟ? ಹಾಂ, ನೀನು ಬಾಯ್ ಬಿಡೋವರೆಗೂ ಬಿಡಲ್ಲ. ಅಮ್ಮ, ಸರ್ ಹೊಡಿಬೇಡಿ ಸರ್, ಹೊಡಿಬೇಡಿ ಸರ್, ಸರ್ ಸರ್ ಬೇಡ ಸರ್, ಬೇಡ ಸರ್, ಸರ್. ಹಾಂ, ಬೇಡವಾ? ಬೇಡ ಅಂದರೆ ಸತ್ಯ ಏನು ಅಂತನ ಬೊಗಳು ಬೊಗಳು. ನೀನೇ ತಾನೇ ಹಾಂ ಅವ್ರ ಹಸನ ಕದ್ಕೊಂಡೋಗಿರೋದು? ಹೇಳು, ನಿನ್ನ ಜೊತೆಗೆ ಅವನು ಇದ್ನ? ಅವನು ನಿಮ್ಮ ಬಾವ? ಅಯ್ಯೋ ಹ್ಞೂ ಸರ್, ನಾವೇ ಕದ್ಕೊಂಡು ಹೋಗಿರೋದು. ಹೊಡಿಬೇಡಿ ಸರ್, ಕಾಲೆಲ್ಲ ನೋಯ್ತದವೆ. ಅಮ್ಮ ಅಪ್ಪ, ಸರ್ ಬೇಡ ಸರ್, ಹೊಡಿಬೇಡಿ ಸರ್, ಹೇಳ್ತೀನಿ ಸರ್. ಎದಳು ಎದಳು, ನಡಿ ಹೋಗೋಣ. ನಡಿ, ಹೇಳು, ಯಾಕೆ ಕತ್ಕೊಂಡೋದ್ರಿ, ಹೆಂಗೆ ಕತ್ಕೊಂಡೋದ್ರಿ, ಏನು ಮಾಡಿದಿರಾ ಕತ್ಕೊಂಡೋಗಿ ಆ ಹಸುನ ಯಾಕೆ ಕದ್ರಿ ಅಂತನ ಹೇಳು, ಜಲ್ದಿ ಹೇಳು. ಹೌದು ಸರ್, ನಾನೇ ಆ ಸಿದ್ದವ್ರ ಒಂದು ಸೀಮೆ ಹಸನ ಕದ್ದಿರೋದು. ಹೌದಾ? ಯಾಕೋ ಕದ್ರಿ, ಹೆಂಗ್ ಕದ್ರಿ ಹೇಳಿ. ಅವತ್ತು ರಾತ್ರಿ ನಮ್ಮೂರಾಗ ಕರೆಂಟ್ ಇರಲಿಲ್ಲ. ಅವತ್ತು 12 ಗಂಟೆ ಹಂಗೆ ನಾನೇ ನಮ್ಮ ಬಾವನ ಪುಸ್ಲಾಯಿಸಿ, ಅವ್ರ ಐದು ಹಸ ಇದಾವಲ್ವ, ಐದು ಹಸಿನಿಂದನ ಸೈಟ್ ತಾಂಡ್ವಿ, ಅದು ತಾಂಡ್ವಿ, ಇದು ತಾಂಡ್ವಿ ಅಂತ ನಮಗೆ ಹೇಳೋದಕ್ಕೆ ನಮ್ಮ ಅಮ್ಮಯ್ಯ ನಮಗೆ ಟಾರ್ಚರ್ ಕೊಡ್ತಾ ಇತ್ತು. ನೀವು ಚೆನ್ನಾಗಿ ಹಸ ಮೇಯಿಸ್ಬೇಕು, ಅವ್ರಿಗಿನ ಜಾಸ್ತಿ ದುಡಿಮೆ ಮಾಡಬೇಕು ಅಂತ ನನಗೂ ನಮ್ಮ ಮಾವನಿಗೂ. ಅದಕ್ಕೆ ಅವರವ ಒಂದು ಹಸ ಇಲ್ದಂಗೆ ಮಾಡಿದ್ರೆ ಹಾಲು ಕಡಿಮೆ ಆಗ್ತವೆ, ನಮಗೆ ಜಾಸ್ತಿ ಆಗ್ತವೆ, ಅವಾಗ ನಮ್ಮ ಅಮ್ಮ ಟಾರ್ಚರು ತಪ್ಪುತ್ತೆ ಅಂತ ಹಿಂಗೆ ಮಾಡಿಬಿಟ್ವಿ ಸರ್, ನಮಗೆ ಕ್ಷಮಿಸ್ಬಿಡಿ.
ಛೇ, ಈ ತರ ಮಾಡಕ್ಕೆ ನಾಚಿಕೆ ಆಗಲ್ವೇನೋ? ಹಾ, ಯಾರೋ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹಾಳು ಮಾಡಕ್ ನೋಡ್ತಾ ಇದೀಯಾ? ಅವರು ಬೇರೆ ಯಾರು ಅಲ್ಲ, ನಿಮ್ಮ ಮಾವನ ಮಗಳು ತಾನೇ ಆ ನಂದಿನಿ? ಹಾ?
ಹೌದು ಮೇಡಮ್, ಅವಳನ್ನ ನಾನು ಮದುವೆ ಆಗಬೇಕಾಗಿತ್ತು. ಆದರೆ ಅವಳು ನನ್ನ ಮದುವೆ ಆಗ್ದಲೇ ಆ ಹೊಸ ಮೇಸ ಸಿದ್ದು ನಮ್ಮ ಮದುವೆ ಆದ್ಲು. ನಮ್ಮ ಅವಳು ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿತ್ತು, ನನಗೂ ಆಸೆ ಇತ್ತು. ಆದರೆ ಅವಳು ನನ್ನ ಬಿಟ್ಬಿಟ್ಟು ಅವನ್ನ ಯಾರನ್ನ ಮದುವೆ ಆಗಿ ಹೋದ್ಲು. ಅದಕ್ಕೆ ಅವಳು ಚೆನ್ನಾಗಿರಲ್ಲ ಬಿಡು ಅಂತ ಅನ್ಕೊಂಡಿದ್ವಿ. ಆದರೆ ಅವಳು ನನಗಿನ್ನ ಚೆನ್ನಾಗಿದ್ದಾಳೆ.
ನಿನಗಿನ್ನ ಚೆನ್ನಾಗಿದ್ದಾಳೆ ಅಂದ್ರೆ ಏನು ಅರ್ಥ?
ಅಂದರೆ ಮೇಡಮ್ ಅವರೇ, ನೋಡೋಕ್ಕಲ್ಲ, ಅನುಕೂಲನೂ ಚೆನ್ನಾಗಿ ಮಾಡ್ಕೊಂಡ್ರು. ಸಿದ್ದನ್ಗೆ ಏನೂ ತಿಳಿಯಲ್ಲ, ಅವ್ರು ಕಷ್ಟಪಡ್ತಾರೆ ಅಂತ ಅನ್ಕೊಂಡಿದ್ದೆ ನಾನು, ನಮ್ಮಮ್ಮ ಎಲ್ಲರೂ. ಆದರೆ ಹೊಸ ತಗೊಂಬಿಟ್ಟು ಒಳ್ಳೆ ಸಂಪಾದನೆ ಮಾಡಿಬಿಟ್ಟು ಚೆನ್ನಾಗಾದ್ರು ಅವರು ಸೈಟ್ ತೊಗೊಂಡ್ರು. ಅದಕ್ಕೆ ಅದನ್ನ ನೋಡಿ ನನಗೆ ಬೇಜಾರಾಯಿತು. ಅವಳು ಹೆಂಗಾದ್ರೂ ಮಾಡಿ ಕಷ್ಟಪಡಬೇಕು ಅಂತ ನಾ ಯೋಚನೆ ಮಾಡಿ, ನಮ್ಮ ಅಮ್ಮನ ಕಾಟದಿಂದನೂ ತಪ್ಪಿಸ್ಕೊಂಬಕು, ಅದಕ್ಕೂ ಎರಡಕ್ಕೂ ಎರಡು ಸೇರಿ ಒಂದೇ ಆಗುತ್ತೆ ಈ ಹೊಸ ಒಂದು ಕದ್ರೆ ಅಂತನ ಆ ಥರ ಯೋಚನೆ ಮಾಡಿ ನಾನೇ ಹಂಗೆ ಮಾಡಿದೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಒಂದ್ ಹುಡುಗಿ ಸಿಕ್ಕಿಲ್ಲ ಅಂತನ ಅವಳ ಮೇಲೆ ಹೊಟ್ಟೆ ಕಿಚ್ಪಡೋದೇನೋ? ಚೆನ್ನಾಗಿದ್ದಾರೆ ಅವರು, ಇನ್ನೊಂದು ಬೇರೆ ಹುಡುಗನ ಮದ್ವೆ ಆಗಿ ಅಂತನ? ಹಾ, ಇದರಲ್ಲಿ ನೀನ್ ಒಬ್ನೇನೋ ಅಥವಾ ನಿಮ್ ಬಾವ ಅವನ ಯಾರೋ, ಅವನು ಜುಂಜನ ಯಾರೋ ಅವನು ಸೇರ್ಕೊಂಡಿದ್ದಾನೋ? ಹಾ?
ಇಲ್ಲ ಮೇಡಮ್ ಅವರೇ, ಅವನೇನು ಸೇರ್ಕೊಂಡಿಲ್ಲ. ನನಗೆ ಬೇಡ ಬೇಡ ಅಂತಲೇ ಹೇಳ್ದ, ನಾನೇ ಕೇಳಲಿಲ್ಲ. ಅವನು ಹಂಗೂ ಬೇಡ ಕಣೋ, ಇದೆಲ್ಲ ನಾ ತಪ್ಪು, ಆಮೇಲೆ ಸಿಗಾಕೊಂಡ್ರೆ ಜೈಲಿಗೆ ಹೋಗ್ಬೇಕಾಗುತ್ತೆ, ಪೊಲೀಸು ಅದು ಇದು ಅಂತ ಕೇಸ್ ಆದರೆ ಅಂತ ಹೇಳ್ದ. ನಾನೇ ಕೇಳಲಿಲ್ಲ ಅವನು. ಅದಕ್ಕೇನೆ ನಾನು ನಿನ್ನ ಹತ್ರ ಇರಲ್ಲ, ಆಮೇಲೆ ನಿನ್ನ ಜೊತೆಗೆ ನನ್ನ ಎಳ್ಕೊಂಡು ಹೋಗ್ತಾರೆ ಅಂತನ ನಮ್ಮ ದೂರ ಇರ್ತೀನಿ ಅಂತ ಹೇಳ್ಬಿಟ್ಟು ಒಂದು ದಿವಸ ಅದು ಹೊಲ್ತಕ್ಕೆ ಹೋಗಿ ಸೇರ್ಕೊಂಡ ಅವನು. ನೀವು ಅವತ್ತು ನನ್ನ ಎಳ್ಕೊಂಬರಕ್ಕೆ ಬಂದಾಗ ಅವನು ಅದಕ್ಕೆ ಮನೆ ಹತ್ರ ಇರಲಿಲ್ಲ. ಹ್ಞೂ.
ಓ, ಅಂದ್ರೆ ನೀನ್ ಒಬ್ನೇ ಕಳ್ತನ ಮಾಡ್ಕೊಂಡು ಹಸನ ಏನ್ ತಗ ಹಾಕೊಂಡೋದೆ? ಹಾ?
ಅದು ಒಂದು ಬಾಡಿಗೆ ಆಟೋ ನಮ್ಮೂರವ್ರದ್ದೇ, ಅದರಲ್ಲಿ ಹಾಕ್ಕೊಂಡೋದೆ. ನಮ್ಮದೇ ಹಸು ಇದು, ತಗೊಂಡೋಗಿ ಕೊಟ್ಟು ಬರಬೇಕು, ಅಲ್ಲಿ ಮಾರಿದ್ದೀವಿ ಅಂತ ಹೇಳ್ಬಿಟ್ಟು ಹೊಡ್ಕೊಂಡು ಹೋದೆ. ಅವ್ರಿಗೂ ಅವ್ರ ಹತ್ರನೂ ನಾವು ನಿಜ ಹೇಳಲಿಲ್ಲ.
ಏನ್ ಮಾಡ್ದೆ ಅದನ್ನ ತಗೊಂಡೋಗಿ? ಹಾ, ಏನ್ ಮಾಡ್ದೋ?
ಅದು ಮಾರಿಬಿಟ್ಟೆ ಮೇಡಮರೇ. ಮಾರಿಬಿಟ್ಟು ದುಡ್ಡು ತಗೊಂಬಂದು ನನಗೆ ಬೇಕಾದಾಗ ಉಪಯೋಗಿಸ್ಕೊಂಬಕ್ಕೆ ಬರುತ್ತೆ ಅಂತನ ಇಟ್ಕೊಂಡಿದ್ದೀನಿ. ಹಾಂ, ಹಸನ ಮಾರಿದ್ದೀನಿ.
ನಮ್ಮ ಹತ್ರ ವಾದ ಮಾಡ್ತಿದ್ದೆ, ನಾನ್ ಕತ್ಕೊಂಡೋಗಿಲ್ಲ ಹಂಗೆ ಹಿಂಗೆ ಅಂತನ. ಹಾ, ನೀನ್ ಬುಡಕ್ ಬರುತ್ತೆ ಅಂತನ ನೀನ್ ಅಂದ್ಕೊಂಡಿರ್ಲಿಲ್ಲ ಅಲ್ವಾ? ಹಾ?
ಹೌದು ಮೇಡಮರೇ, ಹಸ ಗಿಸ ಅಂತ ಕಳೆದೈತೆ ಅಂದರೆ ಎಲ್ಲೋ ತಪ್ಪಿಸ್ಕೊಂಡು ಹೋಗಿರುತ್ತೆ ಅಂತ ತಿಳ್ಕೊಂತಾರೆ, ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಡಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಆ ಜುಂಜ ಹೇಳ್ದಂಗೆ ನಾನು ನಂಬಿರಲಿಲ್ಲ. ಆದರೆ ಏನೇನೋ ಆಗೋಯ್ತು. ನಾನು ಹಿಂಗೆಲ್ಲ ಆಗುತ್ತೆ ಅಂದಿದ್ರೆ ನಾನು ಅದನ್ನ ಕತ್ಕೊಂಡು ಹೋಗ್ತಾನೆ ಇರಲಿಲ್ಲ, ಸುಮ್ಮನೆ ಆಗ್ತಿದ್ದೆ. ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಡಲ್ಲ, ಇಲ್ಲೇ ಎಲ್ಲ ಹುಡ್ಕಾಡು ಸುಮ್ಮನೆ ಆಗ್ತಾರೆ, ಎಲ್ಲೋ ಹೋಗೈತೆ ಅಂತ ತಿಳ್ಕೊಂಡು ಅಂತ ಅಂದ್ಕೊಂಡೆ. ಆದರೆ ಆ ನಂದಿನಿ ಬುದ್ಧಿವಂತೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಲು, ಅವ್ರ ಅಣ್ಣನ ಕರ್ಕೊಂಬಂದು. ಹ್ಞೂ. ಏಯ್, ಇಂಥ ಕೆಲಸ ಏನೇನು ಮಾಡೋದು? ಹಾಂ, ಚೆನ್ನಾಗಿ ದುಡ್ಕೊಂಡು ತಿನ್ಬೇಕು. ನಿಮ್ಮಮ್ಮನೂ ನಿನಗೆ 5 ಸೀಮೆ ಹಸ ತಂದು ಕೊಟ್ಟಿದ್ರಲ್ಲ, ನೀನು ಸಂಪಾದನೆ ಮಾಡಿ ಹಾಲು ಕರೆದು ಇನ್ನೂ ಒಂದು ಹೆಚ್ಚಾಗಿ ಹಸ ತಗೊಂಬಂದು ನಂದಿನಿಗಿನ ಹೆಚ್ಚಾಗಿ ಸಂಪಾದನೆ ಮಾಡಿದ್ರೆ ಯಾರಾದ್ರೂ ಏನಾನ ಕೇಳ್ದಾರೇನೋ? ಹಾಂ, ಕದ್ಕೊಂಬಂದು ಅವ್ರಿಗೆ ಅನ್ಯಾಯ ಮಾಡಿದ್ವಲ್ದೇನೆ ನೀನು ಜೈಲ್ ಪಾಲಾಗ್ತಾ ಇದೀಯಾ? ಹಾಂ, ಈಗ ಆ ಹಸ ಕದ್ಕೊಂಡು ಹೋಗಿದ್ದಲ್ಲ, ಅದನ್ನ ನೀನೇನೆ ಕೊಡಬೇಕು. ದುಡ್ಡೇನು ಮಾಡಿದ್ಯಾ, ಎಲ್ಲಿಟ್ಟಿದ್ಯಾ? ಏನು ಇಸ್ಪೆಟ್ಟಾಡಿ ಸೋತೋ ಹೆಂಗೋ? ಇಸ್ಪೆಟ್ಟಾಡಿದ್ದೇನೋ ನಿಜ, ಆದರೆ ಅಷ್ಟು ಸೋತಿಲ್ಲ.
ಎಲ್ಲಿ ಯಾರಿಗೆ ಮಾರ್ದೆ ಅದನ್ನ? ಎಷ್ಟು ಸಾವಿರಕ್ಕೆ ಮಾರ್ದೆ?
ಅದು ಅದು ಮುಳುಗೇನಹಳ್ಳಿ ಅಂತನ ಅಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದ, ಅವನೇ ಯಾರೋ ಅವ್ರ ಊರವ್ರಿಗೆ ಯಾರಿಗೋ ಬೇಕಾಗಿತ್ತಂತೆ ಹಸ, ಅದಕ್ಕೆ ಕಡಿಮೆ ಸಿಗುತ್ತೆ ಅಂತನ 60,000ಕ್ಕೆ ಕೊಟ್ಟೆ. ಅದು 70,000 ಬಾಳುತ್ತೆ ಅಂತ ಹೇಳ್ದ. 10,000 ಕಡಿಮೆ ಕೊಡಿ ಅಂತನ 60,000ಕ್ಕೆ ಮಾರಿ 10,000ನ ಇಸ್ಪಿಟ್ಟಾಡ್ ಕಳೆದೆ, ಅದು ಇದಕ್ಕೂ ಖರ್ಚು ಮಾಡಿದೆ. ಇನ್ನು 50,000 ನನ್ನ ಹತ್ರನೇ ಐತೆ. ಹ್ಞೂ.
ಇದ್ರಲ್ಲಿ ಆ ಜುಂಜುಂದೇನು ಕೈವಾಡ ಇಲ್ವಾ? ಹಾ, ಅದ್ ನಿಂದೊಬ್ಬಂದೇನೆ ಇದು ಕೆಲಸ ಹೇಳು.
ಇಲ್ಲ ಮೇಡಮರೇ, ಆ ಜುಂಜುಂದೇನೋ ಕೈವಾಡ ಇಲ್ಲ, ಅವ್ನು ಬೇಡ ಅಂತಲೇ ಹೇಳಿದ್ದು ನಮ್ಮ ಭಾವ, ನಾನೇ ಕೇಳಿಲ್ಲ. ನಂದಿನಿ ನನಗೆ ಸಿಗ್ಬೇಕಾಗಿರೋ ಹುಡುಗಿ ಆ ಪೆದ್ದನಿಗೆ ಸಿದ್ದನಿಗೆ ಸಿಕ್ಕೋದ್ಲು. ಅದು ಅಲ್ಲದೆ ಮದುವೆ ಆಗಿ 5 ಹಸ ತಗೊಂಡು ಈಗ ಚೆನ್ನಾಗಿ ಬೇರೆ ಆಗವಳೆ. ಅದಕ್ಕೆ ಅದನ್ನ ನೋಡಿ ನನಗೆ ಸಹಿಸ್ಕೊಂಬಕ್ಕಾಗಲಿಲ್ಲ. ನಮ್ಮಮ್ಮ ಬೇರೆ ಅವ್ರಂಗೆ ಸಂಪಾದನೆ ಮಾಡಬೇಕು, ಅವ್ರಂಗೆ ನಾವು ಸೈಡ್ ತಗೋಬೇಕು, ನೀವು ಹಸುಗಳಿಗೆ ಚೆನ್ನಾಗಿ ನೋಡ್ಕೋಬೇಕು ಅಂತ ದಿನ ಹೇಳೋದು. ಅದಕ್ಕೆ ಅದೆಲ್ಲದರಿಂದ ತಪ್ಪಿಸ್ಕೋಬೇಕು ಅಂದರೆ ಅವ್ರದ್ದು ಕಮ್ಮಿ ಮಾಡಬೇಕು. ಅವ್ರ 5 ಹಸುಗಳಿರೋದು ಅವು ನಾವು ಒಂದು ಕಡಿಮೆ ಮಾಡಿದ್ರೆ ಆವಾಗ ಅವ್ರಿಗೆ ಹಾಲು ಕಡಿಮೆ ಬರ್ತವೆ, ನಮಗಿನ್ನ ಕೇಳಕ್ಕೆ ಹೋಗ್ತಾರೆ ಅವರು ಅಂತನ ಈ ಥರ ಮಾಡಿದೆ ಮೇಡಮರೇ, ನನ್ನ ಕ್ಷಮಿಸ್ಬಿಡಿ, ನನ್ನ ಬಿಟ್ಬಿಡಿ.
ಹಾ, ಬಿಡ್ತೀವಿ ಬಿಡ್ತೀವಿ. ಹಾ, ಇಂಥ ಕೆಲಸ ಮಾಡಕ್ಕೆ ನಾಚಿಕೆ ಆಗಲ್ವಾ? ಯಾರೋ ಸಂಪಾದನೆ ಮಾಡ್ತಾರೆ ಅಂತ ಹೇಳಿ. ಹಾ, ನೀನು ಅದಕ್ಕಿಂತ ಹೆಚ್ಚಾಗಿ ಸಂಪಾದನೆ ಮಾಡು, ಯಾರು ಬೇಡ ಅನ್ನಲ್ಲ. ಅದ್ ಬಿಟ್ಬಿಟ್ಟು ಈ ತರ ಹೊಟ್ಟೆ ಊರಿಗೆ ಇನ್ನೊಬ್ರದ ಹಾಳು ಮಾಡೋ ಬುದ್ಧಿ ಇರಬಾರ್ದು ಕಣೋ. ನಿನಗೆ ಐತೆ ಸರಿಯಾಗಿ. ಹಾ ರವಿ, ಇವ್ರನ್ನ ಒದ್ದು ಒಳಗಾಕ್ರಿ. ಇರ್ಲಿ ಇಲ್ಲಿ ಜೈಲ್ನಾಗೆ ಕಾಲ ಕಳೆದ್ರೆ ಗೊತ್ತಾಗುತ್ತೆ ಇನ್ನೊಂದ್ ದಿವಸ. ಹಾ, ಇವ್ರ ಮೇಲೆ ಒಂದು ಕೇಸ್ ರೆಡಿ ಮಾಡಿ. ಹಾ.
Okay madam. Sir sir, ಅಯ್ಯೋ ಸರ್, ನನಗೆ ಕುಡಿಯೋಕೆ ನೀರು ಕೊಡ್ರಿ ಸರ್, ಬಾಯರಿಸ್ಬಿಟ್ಟೈತೆ. ನೀರಾ ಬರ್ತೆ, ಕೂತ್ಕೊಂಡಿರು. ಹಾಂ. ಅಯ್ಯೋ ಏನಪ್ಪ ಹಿಂಗಾಗೋಯ್ತು, ನಾನು ಸಿಗಾಕಮಲ್ಲ ಅಂತ ಅಂದ್ಕೊಂಡಿದ್ದೆ. ಪೊಲೀಸ್ನವ್ರಿಗೆ ಜೋರು ಮಾಡಿದ್ರೆ ಇವರು ನನ್ನ ಮೇಲೆ ಅನುಮಾನ ಪಡಲ್ಲ ಅಂತ ನಾನು ಏನೇನೋ ಮಾತಾಡಿದ್ರು. ಆದರೂ ಈ ಪೊಲೀಸ್ ಈ ಅಮ್ಮ ತುಂಬ ಬುದ್ಧಿವಂತೆ. ನೋಡ್ದ, ನನ್ನ ಕೈಯಿಂದನೇ ನನ್ನ ಬಾಯಿಂದನೇ ಬಾಯಿ ಬಿಡಿಸಿದ್ದ ನಿಜನ. ಹಾಂ, ಅಯ್ಯೋ ಈಗ ಹೆಂಗಪ್ಪ ಹೊರಕ್ಕೆ ಹೋಗೋದು? ನಮ್ಮಮ್ಮ ಬಂದರೆ ನನ್ನೇ ಬೈಯುತ್ತೋ ಏನೋ. ಅಯ್ಯೋ ಅಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.